ಈಗ ಡಿ ಎನ್ ಎ ಬಂದಿದೆ. ಇನ್ನೂ ಆದರೂ ಅವನಿಗೆ ಅವರ ಮನೆಯವರಿಗೆ ಆಗಲಿ ಅವರಿಗೆ ಆಗಲಿ ಮಗು ಅವರದೇ ಅಂತ ಗೊತ್ತಾಗಿದೆ ಅಲ್ವ? ಇಷ್ಟುವರೆಗೆ ಡಿ ಎನ್ ಎ ಬರಲಿ ನಮ್ಮದಲ್ಲ ಅಂತ ಹೇಳ್ತಾ ಇದ್ದರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ. ಇನ್ನು ಮದುವೆಗೆ ಅವರೇ ಅವರಾಗೆ ಬರಲಿ ಅಂತ ನಾವು ಕಾಯ್ತಿರೋದು. ಮಾಡೋದಿದ್ರು ಕಾನೂನು ಹೇಳುತ್ತೆ, ಮದುವೆ ಆದರೆ ಒಳ್ಳೆಯದು. ಯಾಕೆಂದರೆ ಒಂದು ಮಗುವಿಗೆ ತಂದೆ ಸ್ಥಾನ ಸಿಗ್ತದೆ, ಒಂದು ನನ್ನ ಮಗಳಿಗೆ ಗಂಡನ ಸ್ಥಾನ ಆದರೂ ಸಿಗುತ್ತೆ ಅಲ್ವಾ? ಇಷ್ಟವರೆಗೆ ಅಲ್ಲ ಅಲ್ಲ ಅಂತ ಹೇಳ್ತಿದ್ದವರು ಈಗ ಪ್ರೂಫ್ ಆಯ್ತಲ್ವಾ ತಂದೆ ಅಂತಲೇ.
ಈ ಘಟನೆ ನಡೆದ ಬಳಿಕ ನಿಮಗೆ ಯಾವ ರೀತಿಯ ಅವಮಾನಗಳೆಲ್ಲ ಆಗಿತ್ತು?
ಹ್ಞೂ
ಅಂದ್ರೆ ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ?
ಅಲ್ಲ, ತುಂಬ ಇದು ಫೇಸ್ ಮಾಡಿದ್ದೇವೆ. ತಾಯಿ ಸರಿ ಇಲ್ಲ, ಮಗು ಮಗಳು ಸರಿ ಇಲ್ಲ, ಎಲ್ಲ ತುಂಬ ಫೇಸ್ ಮಾಡಿದ್ದೇನೆ ನಾನು. ಆದರೂ ನನ್ನ ಮಗಳ ಹತ್ರ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟುವರೆಗೆ ಹೋರಾಡಿದ್ದೇನೆ. ಅದೇ ಮಾಲಿಂಗೇಶ್ವರ ದೇವರು ನನ್ನ ಕೈ ಬಿಟ್ಟಿಲ್ಲ, ನಮ್ಮ ಕುಲದೇವರಾಗಲಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಆದ ಕಾರಣ ಇಷ್ಟು ನನಗೆ ನ್ಯಾಯ ನನ್ನ ಮಗಳಿಗೆ ಕೊಟ್ಟಿ ಕೊಡಿಸಿದ್ದಾರೆ. ಇನ್ನೂ ಸಿಗುತ್ತೆ ಅಂತ ನಾನು ನಂಬಿದ್ದೇನೆ.
ಅದೇ ನಾನಷ್ಟೇ ಹೇಳುದು. ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತೇಳಿ ಹೇಳಿದ್ರು. ಈಗ ಒಂದು ಪ್ರೂವ್ ಆಯ್ತಲ್ಲ ಅವನದೇ ಅಂತ ಅಷ್ಟೇ. ಒಂದು ಈಗ ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದಲ್ಲ ಅಂತ ಅಷ್ಟೇ ಹೇಳುದು.
ಅಲ್ಲಿಗೆ ನಿಮ್ಮ ಮೇಲೆ ತುಂಬಾ ಅಪ್- ಅಲ್ಲಿ ಅಪವಾದ ಮಾಡಿದವರು
ಎಲಿಗೇಷನ್ಸ್.
ಹೌದು ಹೌದು ಹೌದು.
ಅಲ್ವಾ, ಒಪ್ಪದೇ ಇರುವ ಮೂಲಕ, ಅದರ ಬಗ್ಗೆ ಹೇಗೆ ಅನಿಸ್ತು ನಿಮ್ಗೆ ಈಗ?
ಅದೇ ಅಂದರೆ ಒಪ್ಪಲಿಕ್ಕೆ ಅವ್ರು ಹಾಗೆ ಹೇಳಿದ್ದು, ಅಂದರೆ ಅವರ ಮಗು ಅಲ್ಲ, ಹಾಗೆ ನಾವು ಒಪ್ಪುದಿಲ್ಲ ಅಂತ ಹೇಳಿದರು. ಈಗ ಅದೇ ಡಿ ಎನ್ ಎಲ್ಲಿ ಪ್ರೂವ್ ಆಯ್ತಲ್ಲ ಅವರದ್ದೇ ಅಂತ, ಅಂದರೆ ಈಗಾದರೂ ಒಪ್ಪಬೋದಲ್ಲ ಅಂತ ಅಷ್ಟೇ ಹೇಳುದು.
ಈಗ ನಿಮ್ಮದು ರಿಕ್ವೆಸ್ಟ್ ಮದುವೆ ಆಗಬೇಕು ಅಂತ.
ಹೌದು ಅದೇ, ಯಾಕೆಂದರೆ ಮಗುಗೆ ಅಪ್ಪ ಬೇಕಲ್ಲ, ಅಷ್ಟೇ ನಾನು ಹೇಳುದು.
ನೀವು ಈಗಲೂ ಅವರನ್ನು ಅದೇ ಪ್ರೀತಿಯಿಂದ ಸ್ವೀಕರಿಸ್ತೀರಿ ಗಂಡನಾಗಿ?
ಸ್ವೀಕ ಹಾಂ ಸ್ವೀಕರಿಸ್ತೇನೆ.
ನಿಮ್ಗೆ ಅವನ ಮೇಲೆ ಯಾವುದೇ ಈಗ ದ್ವೇಷ ಏನಾದ್ರು ಇದೆಯಾ, ಅಲ್ಲ ಪ್ರೀತಿ ಇದೆಯಾ?
ಅಂದರೆ ಅಂದರೆ ಅವನಿಗೆ ಬೇರೆಯವರು ಹೇಳುದನ್ನು ಕೇಳಿ ಅವನೇನಾದರೂ ಹೇಳಿರ್ಬೋದು, ಅವನಿಗೆ ಒಳಗೆ ಇರ್ಬೋದು ಅದು ಅವನದೇ ಅಂತೇಳಿ. ಸೊ ನಾನೆಂತ ಹೇಳುದು ಅಷ್ಟೇ.
ಮತ್ತೆ ಯಾಕೆ ಹೀಗೆ ಮಾಡಿರ್ಬೋದು?
ನಿಮ್ಮ ಮೇಲೆ
ಅಂದರೆ ಬೇರೆಯವರು ಹೇಳಿದ್ದನ್ನು ಕೇಳಿ, ಅಂದರೆ ಬೇಡ ಅವಳಿಗೆ ಇರ್ಬೋದು ಬೇರೆ ಅಂತೇಳಿ ಅವನಿಗೆ ಏನಾದರೂ ಬ್ರೈನ್ ವಾಶ್ ಮಾಡಿರ್ಬೋದು, ಹಾಗೆ ಅವನು ಹಾಗೆ ಹೇಳಿರ್ಬೋದು. ಅಂದರೆ ಈಗ ಗೊತ್ತಾಯ್ತಲ್ಲ ಅವನದೇ ಅಂತ.
ಅಲ್ಲ ಮೇಡಮ್, ಈಗ ನೀವು ತುಂಬಾ ಒಂದು ಏಳು ವರ್ಷ ಅನ್ಯೋನ್ಯವಾಗಿದ್ದವರಲ್ವಾ?
ಹೌದು.
ಆ ಏಳು ವರ್ಷದ ಹಂತದಲ್ಲಿ ನಿಮ್ಮ ನಿಮ್ಮ ಬಗ್ಗೆ ಯಾವತ್ತು ಯಾವತ್ತಾದ್ರೂ ಒಂದು ದಿವಸ ನಿಮ್ಮ ನಡವಳಿಕೆ ಬಗ್ಗೆ ಒಂದು ತಪ್ಪಾಗಿ ಮಾತಾಡಿದ್ಯಾ?
ಇಲ್ಲ ಇಲ್ಲ, ಒಮ್ಮೆ ಸಹ ಹಾಗೆ ಮಾತಾಡಿ ಇಲ್ಲ ಇಲ್ಲ, ಯಾವತ್ತೂ ಮಾತಾಡಿ ಇತ್ತು.
ಯಾವತ್ತೂ ಮಾತಾಡಿಲ್ಲ. ಅಷ್ಟು ಅನ್ಯೋನ್ಯತೆ ಅರ್ಥ ಮಾಡ್ಕೊಂಡು ಇಡೀ ಸಮಾಜವನ್ನು ಕರೆಸಿ
ಹಾಂ.
ಮಾತಾಡುವಾಗ
ಎಲ್ಲರ ಜೊತೆ ಅವರು ಅವರ ಒಂದು ನಿಜಕ್ಕೂ ಸಲ್ಯೂಟ್ ಕೊಡ್ಲೇಬೇಕು.
ಅಲ್ಲ ಸರ್, ಅದಕ್ಕೆ ಹೇಳೋದು ತಾಯಿ ಅಂತ, ಅದಕ್ಕೆ ಹೇಳೋದು ಹೆಣ್ಣು ಆದಿಶಕ್ತಿ ಅಂತ, ಗಂಡು ಆದಿಶಕ್ತ ಅಂತ ಅವನು ಹೇಳಲಿಲ್ಲ. ಅದಕ್ಕೆ ತಾಯಿನ ಹೆಸರಿಟ್ಟು ಕೊಟ್ಟಿರೋದು ದೇವರು. ಮಗಳಿಗೆ ಆಗ್ಬಾರ್ದು ಅನ್ಯಾಯ ಅಂತ ಯಾವ ತಾಯಿ ತನ್ನ ಮಗು ತನ್ನ ಮಗಳ ಹೊಟ್ಟೆನಲ್ಲಿರುವಂಥ ಒಂದು ಭ್ರೂಣನ ತೆಗಿಬೇಕು ಅಂತ ಅಂದರೆ ಅವಳಿಗೆ ಮದುವೆ ಆಗುತ್ತೆ ಅಂತ ಅಂದ್ಕೊಂಡು ಮದುವೆ ಹೋಗ್ತಾಳೆ ಹಾಸ್ಪಿಟ್ಲಿಗೆ ಅಂತ ಹೇಳಿದ್ರೆ ಆ ತಾಯಿ ಉದ್ದೇಶನೇ ಅರ್ಥ ಆಗೋಲ್ಲ ಅಂದ್ರೆ ಏನು ಮಾಡೋದು? ಕರೆಕ್ಟ್ ತಾನೆ ಸರ್?
ಹಾಗೆ ಅವರೊಂದು ಹೇಳಿ ಅವರ
ಅದೇ ಅದು
ಅಲ್ಲ ಸರ್, ಈಗ ಜಾಮೀನು ಜಾಮೀನು ಕ್ಯಾನ್ಸಲ್ ಆಗಿದೆ ಅಲ್ಲ, ಈಗ ಅವರು ಮದುವೆಗೆ ಒಪ್ಪಿಕೊಳ್ಳದಿದ್ರೆ ನೀವೇನಾದ್ರು ಜಾಮೀನು ಕ್ಯಾನ್ಸಲ್ ಜಾಮೀನು ಮಂಜೂರಾಗಿದೆ, ಈಗ ಕ್ಯಾನ್ಸಲ್ಗೆ ಏನಾದ್ರು ಹಾಕುವ
ಸರ್ ಈಗ ಒಂದು
ಅಲ್ಲ, ಯಾಕೆ ಸರ್ ಅದು ನಡೀತದೆ, ಇನ್ನೂ ಸ್ವಲ್ಪ ದಿನ ಕೊಡೋಣ ಇನ್ನು.
ಎಷ್ಟು ಟೈಮ್ ಕೊಡ್ತೀರಿ?
ಅಲ್ಲ, ಅದು ಬೇಡ ಸರ್, ಈಗ ನಡೀಲಿ, ಈಗ ಏನು ನಡೀಲಿ.
ಸರ್ ಈಗ ಒಂದು ಈ ಡಿ ಎನ್ ಎ ವರದಿಯನ್ನ ಮತ್ತೆ ಪ್ರಶ್ನೆ ಮಾಡುವಂತ ಅಧಿಕಾರ ಏನಾದ್ರು ಕಾನೂನಲ್ಲಿ ಉಂಟಾ? ಏನಿಲ್ಲ.
ನನಗ ಮಾಡ್ಕೊಳ್ಳಿ ನೂರು ಸಾರಿ ಮಾಡು.
ಅಲ್ಲ, ಅವರಿಗೆ. ಅಲ್ಲ, ಅವಕಾಶ ಇದೆಯಾ?
ಅಲ್ಲ, ಇದು ನನಗೆ ಗೊತ್ತಿಲ್ಲ ಅವರ ಅಭಿಪ್ರಾಯ. ಮಾಡ್ಕೊಳ್ಳಿ ಒಂದು ಸಾರಿ, ಇನ್ನೊಂದು ಸಾರಿ ಮಾಡ್ಕೊಳ್ಳಿ. ಸರ್, ಈ ಡಿ ಎನ್ ಎದು ನಿಮ್ಗೊಂದು ಸಣ್ಣ ಸೂಕ್ಷ್ಮ ಹೇಳ್ತೀನಿ, ಭಾಳ ಜನಕ್ಕೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟ್ರಿಗೂ ಕೂಡ ಅದರ ಹಿಂದೆ ಏನಿದೆ ಅಂತ ಗೊತ್ತಾಗ್ಕೂಡ್ದು. ಅದು ಮ್ಯಾಂಡೇಟರಿ ಡಿ ಎನ್ ಎದು. ಈಗ ಮೊದಲು ಬೇರೆ ಬೇರೆ ಪ್ರಕರಣಗಳಲ್ಲಿ ಬೇರೆ, ಆದರೆ ಇಂಥ ವಿಚಾರಗಳಲ್ಲಿ ಏನು ಹೇಳ್ತಾರೆ ಅಂದರೆ ಲೈನಲ್ಲೇ ಹೋಗಬೇಕು. ಅವ್ರು ಯಾರು ಇವ್ರು ಯಾರು ಅನ್ನೋದು ಗೊತ್ತಾಗ್ದಿರ ಡಿ ಎನ್ ಎ ಮಾಡೋದು. ಒಂದು ಸಣ್ಣ ಪ್ರಭಾವನೂ ಕೂಡ ಬೀಳಿಸೋಕ್ಕೆ ಬಿಡೋದಿಲ್ಲ ಅಲ್ಲಿ. ಯಾರೋ ಹೇಳ್ಬಿಡ್ತಾ ಇದ್ರಂತೆ, ರೇ ಡಿ ಎನ್ ಎಲ್ಲ ಮಾಡ್ಕೊಂಬಿಡ್ತೀವಿ ಅಂತ. ನಾನು ನಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ, ಆಯ್ತು ಬಿಡಪ್ಪ ಅಂತ. ನಾವು ಲಾಸ್ಟ್ ಟೈಮ್ ಅವ್ರಿಗೆ ಕೋರ್ಟಲ್ಲಿ ಬಂದಾಗ ಬೇಲ್ ಕ್ಯಾನ್ಸಲೇಷನ್ಗೆ ನಾವು ಮಾತೇ ಆಡಿಲ್ಲ, ನಿಮಗೆ ಗೊತ್ತಿರಲಿ ಅದು. ನಾನೇ ಹೇಳಿದೆ ಅವ್ರಿಗೆ ಬೇಲಾಗಲಿ ಸುಮ್ಮನೆ ಇರು ಅಂತ. ನಾವು ಹೋಗಲೇ ಇಲ್ಲ, ನೀವು ತಿಳ್ಕೊಳ್ಬೇಕಾದ್ರೆ ರೆಕಾರ್ಡಲ್ಲಿ ಪಿ ಪಿ ನಡೆಸೋದು. ನಾನು ಬೇಕಾದರೆ ಸ್ಪೆಷಲ್ ಮ್ಯಾಜಿಸ್ಟ್ರೇಟ್ ಸ್ಪೆಷಲ್ ಪಿ ಪಿನ ಗೌರ್ಮೆಂಟಿಂದ ಹಾಕ್ಸ್ತಾ ಇದ್ದೆ, ಬೇಡ ಅಂದೆ. ಅವ್ನು ಜೈಲು ಕಳಿಸಿ ನಾ ಏನು ಮಾಡೋದಿದೆ ಅದರಲ್ಲಿ ಅಂತ.